ನಮ್ಮ ಭಾರತೀಯ ಊಟದ ಪರಂಪರೆಯಲ್ಲಿ ಅತ್ಯಂತ ವಿಶಿಷ್ಟವಾದ್ದು ಮತ್ತು ನನಗೆ ಪ್ರಿಯವಾದ್ದು ಯಾವುದು ಗೊತ್ತಾ? ಉಪ್ಪಿನಕಾಯಿ. ನನ್ನ ಗೆಳತಿ ಶ್ರುತಿ ಅವಳು ಬೆಳೆದಂಥ ಒಂದಷ್ಟು ಮಾವಿನಕಾಯಿಗಳನ್ನ ಕಳಿಸಿದ್ಲು. ಸಿಪ್ಪೆ ಸುಲಿದು ತೊಕ್ಕು ಮಾಡೋಣ ಅಂತ ಅಂದ್ಲು ಅಮ್ಮ. ನೋಡಿ, ತುರಿತಾ ಇದ್ದೀನಿ. ಬಹಳ ಕಷ್ಟದ ಕೆಲಸ ರೀ ಈ ಮಾವಿನಕಾಯಿ ತುರಿಯೋದು. ಎಷ್ಟಾಗಿದೆ ನೋಡಿ, ಯಾವ ಜಿಮ್ಮು ಬೇಡ. ಆಮೇಲೆ ಒಲೆ ಹಚ್ಚಿಸಿ ಒಂದು ಗಟ್ಟಿ ಪಾತ್ರೆಯಲ್ಲಿ ತುರಿದಂತಹ ಮಾವಿನಕಾಯಿನ ಹಾಕ್ಕೊಂಡು ಅದಕ್ಕಮ್ಮ ಖಾರದ ಪುಡಿ ಸೇರಿಸ್ತಾಳೆ. ಅದರ ಜೊತೆಗೆ ಉಪ್ಪು, ಆಮೇಲೆ ಬೇಕಾದಂತಹ ಎಣ್ಣೆ. ಅದನ್ನು ತಿರುಗಿಸ್ತಾ ಇರಬೇಕು. ಅದ್ರ ಜೊತೆಗೆ ಅಮ್ಮ ಸಾಸಿವೆ ಪುಡಿ ಹಾಕ್ತಾಳೆ, ಮೆಂತ್ಯದ ಪುಡಿನೂ ಹಾಕ್ತಾಳೆ. ತಿರುಗಿಸ್ತಾ ಇರಬೇಕು. ಕೊನೆಯಲ್ಲಿ ಸಕ್ಕರೆ ಸ್ವಲ್ಪ, ಇದೆಲ್ಲದನ್ನೂ ಬ್ಯಾಲೆನ್ಸ್ ಮಾಡೋಕ್ಕೆ. ಆದರೆ ಒಲೆ ಮುಂದೆ ನಿಂತು ತಿರುಗಿಸ್ತಾ ಇರಬೇಕು. ಕೊನೆಯಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಕೋತಾ ಇದೆ ಅದು ಅಲ್ಲ. ಉಪ್ಪಿನಕಾಯಿ is ready. ಒಲೆ ಆರಿಸ್ಬಿಟ್ಟು.